ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ zee Kannada News. ನಾನು ಹೇಮಕುಮಾರ್. ಹುಬ್ಬಳ್ಳಿಯಲ್ಲಿ ರಾಡ್ ಬಿದ್ದು ಎ ಎಸ್ ಐ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸಾವಿನಲ್ಲೂ ಕೂಡ ಸಾರ್ಥಕತೆಯನ್ನು ಮೆರೆದಿರುವಂಥದ್ದು. ಹುಬ್ಬಳ್ಳಿಯಲ್ಲಿ ರಾಡ್ ಬಿದ್ದು ಎ ಎಸ್ ಐ ಸಾವನ್ನಪ್ಪಿರ್ತಾರೆ. ಸೊ ಸಾವಿನಲ್ಲೂ ಈಗ ಸಾರ್ಥಕತೆಯನ್ನು ಮೆರೆದಿದ್ದಾರೆ A S I Nabhiraj. A S I Nabhiraj ನೇತ್ರದಾನ ಮಾಡಿರುವಂಥದ್ದು ಕುಟುಂಬಸ್ಥರು. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ನಾಭಿರಾಜ್ ನೇತ್ರದಾನ ಆಗಿದೆ. ಸೊ ಮಾಧ್ಯಮಗಳಿಗೆ ನಾಭಿರಾಜ್ ಮಾವ ಶಾಂತರಾಜ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾಭಿರಾಜ್ ಇತ್ತೀಚೆಗೆ ಒಂದು ದಿನವೂ ಕೂಡ ರಜೆಯನ್ನು ಹಾಕದೆ ಕರ್ತವ್ಯವನ್ನು ಮಾಡ್ತಾ ಇದ್ರು, ಕರ್ತವ್ಯದಲ್ಲಿ ಇದ್ರು ಅಂಥೇಳಿ. ಸೊ ಈಗ ಸಾವಿನಲ್ಲೂ ಕೂಡ ಸಾರ್ಥಕತೆಯನ್ನು ಮೆರೆದಿದ್ದಾರೆ. ಕಣ್ಣು ದಾನ ಮಾಡಬೇಕು ಅನ್ನೋದು ಅವರ ಇಚ್ಛೆ ಇತ್ತು. ಸೊ ಉಳಿದ ಅಂಗಾಂಗಗಳನ್ನು ಸಹ ದಾನ ಮಾಡಲು ನಾವು ಕೂಡ ಮುಂದಾಗಿದ್ದೇವೆ. ಆದರೆ ಸದ್ಯ ಅವರು ಯಾವುದೇ ಅಂಗಾಂಗಗಳು ಕಾರ್ಯ ಮಾಡ್ತಾ ಇಲ್ಲ ಅಂತ ಇವತ್ತು ಮಾಧ್ಯಮಗಳಿಗೆ ನಾಭಿರಾಜ್ ಮಾವ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಿರ್ಧಾರದ ಪ್ರಕಾರ ಅವರ ಕಣ್ಣುಗಳನ್ನು ದಾನ ಮಾಡಿ ಒಂದು ವ್ಯವಸ್ಥೆಯನ್ನು ಕೂಡ ಎಲ್ಲ ಇಲಾಖೆಯ ಒಪ್ಪಿಗೆ ಮೇರೆಗೆ ಮಾಡಲಾಗಿದೆ. ಉಳಿದ ಆರ್ಗನ್ಸ್ ಎಲ್ಲ ಸಹಿತ ದಾನ ಮಾಡ್ಕೊಂತ ಇಚ್ಛೆ ಇದ್ದರೂ ಕೂಡ ಅವು ನಿಷ್ಕ್ರಿಯ ಆಗಿರೋ ಕಾರಣದಿಂದ ಅದನ್ನು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಅವರ ಒಂದು ಅವ್ರ ಇಚ್ಛೆನೂ ಕೂಡ ಇತ್ತು, ಅದು ಆ ಪ್ರಕಾರ ಮಾಡಿದ್ರು.
ಅವ್ರ ಕರ್ತವ್ಯದಲ್ಲಿ ಸಾಕಷ್ಟು ನಿಷ್ಠೆಯನ್ನು ಹೊಂದಿದ್ರು.
ಹ್ಞೂ ಭಾಳ ನಿಷ್ಠೆಯಿಂದ ವರ್ಕ್ ಮಾಡಿದರು.
ಅವ್ರ ಸಾವಿನಲ್ಲೂ ಕೂಡ ಸಾರ್ಥಕತೆ ಮೆರೆದಿದ್ದಾರೆ.
ಹೌದು ಹೌದು ಮಾಡಿದರು. ಅವರು ಐವತ್ತೊಂಬತ್ತನೇ ವಯಸ್ಸು, ಇನ್ನೂ ಒಂದು ಅವರು ಒಂಬತ್ತು ತಿಂಗಳಷ್ಟು ಸರ್ವೀಸ್ ಇತ್ತು. ಭಾಳ ನಿಷ್ಠೆಯಿಂದ ಈವನ್ ರಜಾಸ್ ಕೂಡ ಹಾಕಿದ್ರು ಇತ್ತೀಚೆಗೆ. ಎಂಥ ಕೆಲಸ ಇದ್ದರೂ ಸು ಕೂಡ ಭಾಳ ಕರ್ತವ್ಯ ನಿಷ್ಠೆಯಿಂದ ಕೆಲಸ ಮಾಡ್ತಕ್ಕಂಥ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ ಕೂಡ ಆಗಿದ್ದರು. ಅವರೆಲ್ಲ ಇಲಾಖೆಯವರ ಸಹಕಾರದಿಂದ ಭಾಳಷ್ಟು ಒಳ್ಳೆಯ ಹೆಸರು ಕೂಡ ಅವ್ರು ಪಡ್ಕೊಂಡಿದ್ದರು. ಅವರ ಸಾವು ನಿಜಕ್ಕೂ ಒಂದು ನಮ್ಮ ಕುಟುಂಬ ವರ್ಗದವ್ರಿಗೆ ಅಷ್ಟೇ ಅಲ್ಲ, ಇಡೀ ನಮ್ಮ ಭಾಗದವ್ರಿಗೆ ಒಂದು ದೊಡ್ಡ ಅನ್ಯಾಯ ಅಂತ ಅಂತಕ್ಕಂಥ ಭಾವನೆ ನಾವು ಈಗಾಗಲೇ ಹೇಳಿದ್ದೇವೆ. ಇದು ಅವ್ರಿಗೆ ಆತ್ಮಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech Private Limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.